ಲಕ್ಷ್ಮಕ್ಕ, ನನಗ ಏನ್ ಅನ್ನೋದು ಮಸಲ ಅರ್ಥ ಆತ. ಸುಮ್ಮನ ಏನು ಕೇಳಬೇಡ್ರಿ, ಏನು ಹೇಳಾಕು ಹೋಗ್ಬೇಡ್ರಿ. ಏನ್ ಗುರ್ತಾತ್ಲಿ ರೇಣವ? ನಾ ಏನ್ ಹೇಳ್ತೇನಿ ಲಕ್ಷ್ಯ ಕೊಟ್ಟು ಕೇಳ್ರಿ. ಈ ಗುಟ್ಟು ಗುಟ್ಟ ಇರ್ಬೇಕ, ಯಾರ ಮುಂದೆ ಅಪ್ಪಿ ತೆಪ್ಪಿ ಬಾಯ್ ಬಿಡ್ಬೇಡ್ರಿ. ಏನದ ಗುಟ್ಟ? ಸುಮಾಗ ಗೌಡ್ರ ಮದ್ವಿ ಮಾಡ್ಕೊಳಕ ಇಷ್ಟ ಇಲ್ಲ, ಆದ್ರ ಅವ್ರವ್ವ ಬಲವಂತವಾಗಿ ಗೌಡ್ರ ಕೂಟ ಮದ್ವಿ ಮಾಡ್ಸಾಕುಂತಾಳ. ಹಂಗಿದ್ದ ಮೇಲೆ ರೇಣಕ್ಕ ಆಕಿದು ಬ್ಯಾರೆದರ್ ಮೇಲೆ ಮನಸ್ಸೈತಿ. ಮೀನಾಕ್ಷಿ ಅದ ಮತ್ತ ಗೌಡ್ರ ಮೇಲೆ ಏಟೇಟು ಮನಸ್ಸಿಲ್ಲ, ಆಕಿ ಮನಸ್ಸಿರೋದೆಲ್ಲ ಯಾರ ಮೇಲೆ ಮನಸ್ಸೈತಿ? ಲಕ್ಷ್ಮಕ್ಕ, ಮಲ್ಲನಗೌಡ ಅಂತ ಹೇಳಿ ಅವನ ಹೆಸರು, ಅವನ್ನ ಸುಮಾ ಮದ್ವಿ ಮಾಡ್ಕೋಬೇಕಂತಾಳ. ಆದ್ರ ಅವ್ರವ್ವ ಬಲವಂತವಾಗಿ ಗೌಡ್ರು ಕೂಡ ಮದ್ವಿ ಮಾಡಕತ್ತಾಳ. ಆಕಿ ಮದ್ವಿ ಮಾಡಕೊಳಕತ್ತಿದ್ದಕ್ಕ ಅವನ ಮನಸ್ಸಿಗೆ ಬಾಳ ಬೇಜಾರಾಗಿ, ನೀನು ನಿಮ್ಮ ತಾಯಿ ಹಂಗ ಬಾಳ್ ಕೆಟ್ಟದಿ, ನಿನ್ನ ಬಿಟ್ಟು ನಾ ಹೊಕ್ಕನೆ ಅಂತ ಹೇಳಿ ಆಕಿಗೆ ಈ ಪತ್ರ ಬರ್ದಾನ. ಪತ್ರ? ಹೂನ್ ಬೇ ಎಲ್ಲಮ್ಮ, ನೀನು ಯಾವ್ದೋ ಲೆಕ್ಕದ್ದು ಚೀಟಿ ಅಂತ ಮಾಡಿ ಇದನ್ನ. ಇದು ಆ ಮಲ್ಲನಗೌಡ ಸುಮಾಗ್ ಬರ್ದಿದ್ದು ಪ್ರೇಮ ಪತ್ರ. ಆ ಪ್ರೇಮ ಪತ್ರ? ಅವ್ವ ನೋಡಾಕ ಸುಮಾ ಮಳ್ಳಿ ಹಂಗ ಹೆಂಗ ಸುಕೂಸ್ಮದಾಳ ನೋಡ. ಅಯ್ಯ ಮೀನಾಕ್ಷವ್ವ, ನೋಡಾಕ ಮಳ್ಳಿ ಹಂಗಿರಾರ ಇಂಥದೆಲ್ಲ ಗದ್ಲ ಮಾಡದ. ಹಂಗಿದ್ದ ಮ್ಯಾಗ ಸುಮಾಂದ ಹೊಟ್ಟೆಯಾಗಿರೋದು ಬಚ್ಚ ಮತ್ತ ಅವ್ರದ್ದು ಮಲ್ಲನಗೌಡ ಅಂದ ನೋಡ್ರಿ. ಅದ ಅಂತಾನೆ ನೀನ ನೋಡ್ತೀಯಾ, ತಾಯಿ ಮಗಳು ಪಾಪ ನಮ್ಮ ಗೌಡ್ರಿಗೆ ಮೋಸ ಮಾಡ್ತಿದ್ರು. ಎಲ್ಲ ಹಡಿಬಿಟ್ಟಿ ಹನ್ನೆರಡು ತಾಸ ಕುದ್ರಿ ಜುಟ್ಲ ತಡಿ ನಿನ್ನ ಹಂಗ ಹಿಂಗ ಬುದ್ಧಿ ಕಲ್ಸಂಗಿಲ್ಲ ನಿನ್ನ. ಮೈ ತುಂಬ ಚಬಕ ತಗೊಂಡ ಬಾಸುಂಡಿ ಬರ ಮಟನ್ ಹೊಡಿತೀನಿ. ಎಲ್ಲಮ್ಮ, ನೀನು ಒಟ್ಟ ದುಡುಕ್ಬೇಡ, ಇದ್ರ ಹಿಂದ ಏನೇ ಒಂದು ದೊಡ್ಡ ಷಡ್ಯಂತ್ರ ಐತಂತ ನನಗನಸ್ತತಿ. ಯಾಕಂದ್ರ ಗೌಡ್ರು ಸುಮ್ನೆ ಅದಾರಂದ್ರ ಅದ್ರ ಹಿಂದ ಒಂದ್ ಏನ ಕಾರಣ ಐತಿ. ಅವರು ನೋಡಿದಿ ಇಲ್ಲ, ಅವ್ರು ಏನ್ ಹೇಳ್ದಾರ, ಅವ್ರು ತಾಳಕ್ಕ ಕುಣ್ಯಾಕತ್ತಾರ. ಹಾ, ಆದ್ರ ಆಕಿ ಸುಮಾ ಹೊಟಿಲ ಆಗಿಂದ ಗೌಡ್ರು ಒಂದ ಮಾತಂದ್ರ ಇದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿ. ಅದನ್ನೊಂದು ಬಿಟ್ರೆ ಅವ್ರನ್ನ ಒಟ್ಟ ಅವರು ಯಾವ್ದೋ ಒಂದು ಕೆಟ್ಟ ಶಬ್ದನೂ ಅಂದಿಲ್ಲ, ಮತ್ತ ಅವ್ರಿಗೊಂದ್ ಏನು ಬ್ರ ಅಂತ ಹೇಳಿನೂ ಮಾತಾಡಿಲ್ಲ ಅಂದ್ರೆ ಅದಕ್ಕೆ ಏನ್ ಅನಿವಾರ್ಯತೆ ಐತೆ ಅನ್ನೋದು ನಾವು ಕಂಡು ಹಿಡಿಬೇಕ. ಹೌದ್ಲೇ ರೇಣವ, ನೀ ಅನ್ನೋದು ಖರೆ ಐತಿ. ನನ್ನ ಮಗ ಒಳಗೇನ ಒಟ್ಟ ಸಣ್ಣ ಆಗಾಕತ್ತಾನ. ಹ್ಞೂ ರೇಣವ, ಮೊದ್ಲ ಎಂತ ಚಂದ ಮಾತಾಡೋರು, ಈಗ ಮಾತಾಡೋದು ಕಾತಾಡೋದು ಏನು ಇಲ್ಲ ಇಲ್ಲ. ಲಕ್ಷ್ಮಕ್ಕ, ಪಕ್ಕ ಏನ ಒಳಗ ದೊಡ್ಡ ಗುಟ್ಟ ಐತಿ. ಈಗ ಆ ಕುದ್ರಿ ಬಾಲನ ಮುಂದ ಇದನ್ನೆಲ್ಲ ಯಾರು ಬಾಯ್ ಬಿಡಾಕ್ ಹೋಗ್ಬೇಡ್ರಿ, ಸುಮ್ಮನೆ ಇರ್ರಿ. ಆಕಿ ಇನ್ನೂ ಏನೇನ್ ಮಾಡ್ತಾಳ ಏನೇನ್ ಇಲ್ಲ ಒಂದೀಟ್ ಲಕ್ಷ್ಯ ಇಡ್ರಿ ಅಷ್ಟ. ಭಾರಿ ಚಲೋ ಆತಲ್ರಿ. ಮತ್ತ ಗೌಡ್ರಂದು ಅಣ್ಣಂದು ಮದ್ವಿಗ ಕ್ಯಾನ್ಸಲ್ ಆಗ್ತೈತ್ ನೋಡ್ರಿ. ಹೂನ ಪಾತವ, ಗುಡ್ಡದಂತ ಸಮಸ್ಯೆ ಒಂದೀಟ್ರಾಗ ಹೋಳಾತ್ ನೋಡು. ಎಲ್ಲದಕ್ಕೂ ಧನ್ಯವಾದ ಹೇಳ್ಬೇಕಂದ್ರ ಆ ಮಲ್ಲನ ಗೌಡಗ ನೋಡು. ಮಲ್ಲನ ಗೌಡ ಅಂತ ಹೇಳಿ ನಮ್ಮ ಮನೆಗೆ ಯಾರ ಬಂದಿದ್ರ? ಎಲ್ಲಮ್ಮ, ಮಲ್ಲನ ಗೌಡ ಅನ್ನೋರ ಈ ಮನೆಗೆ ಬಂದಿದ್ರ? ಹ್ಞೂ ರೇಣವ, ನಮ್ಮ ಮನೆಗೆ ಬಂದಾರ ಮಲ್ಲನ ಗೌಡ ಅನ್ನೋರು, ನಾ ಮಾತಾಡೀನಿ, ನೆನಪು ಬರುವಲ್ದಲ್ಲ ನನ್ಗ. ಅಯ್ಯ ಎಲ್ಲಮ್ಮ, ನನಗಾಗಲಕ್ಕ ದ್ಯಾಸ್ ಮಾಡ್ಕೋ ದ್ಯಾಸ್ ಮಾಡ್ಕೊರ್ಲೇ ಪಾರಿ ಅನ್ನಕತ್ತಿದ್ದಿ, ಮತ್ತ ನೀ ದ್ಯಾಸ್ ಮಾಡ್ಕೋ ಈಗ ಮಲ್ಲನಗೌಡ ಅನ್ನೋರು ಯಾರ್ ಬಂದಿದ್ರು ಅಂತ. ಹಾ, ದ್ಯಾಸ್ ಆತ್ ನೋಡ. ಪಾರವ್ಗ ವಾಂತಿ ಜುಲಾಬ್ ಆಗಿತ್ತಲ್ಲ ಅವತ್ತ ನಾವೆಲ್ಲರೂ ಕೂಡಿ ಪಾರವ್ವನ ಮನೆಗೆ ಹೋಗಿದ್ವಲ್ಲ? ಹ್ಮ್, ಹೋಗಿದ್ವಿ. ನೀವ ಆಕಿನ ದವಾಖಾನಿ ಕರ್ಕೊಂಡು ಹೋದ್ರಿ ಡಾಕ್ಟರಿಗೆ ತೋರ್ಸಾಕ? ಹೌದು. ಅವತ್ತ ನಾನು ಮನಿಗ್ ಬಂದೆ ನೋಡು, ಅವಾಗ ಮನ್ಯಾಗ ಯಾರ್ಯಾರು ಇದ್ದಿದ್ದಿಲ್ಲ. ಯಾರ್ಯಾರು ಇದ್ದಿದ್ದಿಲ್ಲ ಅಂದ್ರ ಮಠ ಮಠ ಮಧ್ಯಾಹ್ನ ಆಗಿತ್ತು, ಎಲ್ಲಾರು ಉಂಡು ಮಕ್ಕೊಂಡಿದ್ದಾರ ಏನ ಕೋಲ್ಯಾಗ. ನಾ ಬಂದಾಗ ಯಾರ್ಯಾರು ಇದ್ದಿದ್ದಿಲ್ಲ. ಕಂಬದ ಹಚ್ಚಕ ಸುಮ್ಮವ್ ನಿಂತಾಳ, ಕಂಬದ ಇಚ್ಚಕ ಅವ ಮಲ್ಲನಗೌಡ ನಿಂತಾನ. ಹಾ, ಮಲ್ಲನಗೌಡ? ಹ್ಞೂ ಲೇರೇಣವ, ಆವ ನಿಂತಿದ್ದ. ನನಗ ಆಕಿ ಸುಮಾರು ಕೈ ಹಿಡ್ಕೊಂಡಂಗ ನನಗ ಕಣ್ಣಿಗೆ ಕಾಣಿಸ್ತ. ನಾನೇ ನೋಡಿದ್ನಿ. ನೋಡಿ ಯಾರವರು ಅಂದ್ಬಿಟ್ಟೆ ಒಮ್ಮಿಕ್ಲೆ. ಹಿಂದಗಡಿಸಿ ಅವ ಬಡಗ್ಗನ ನನ್ನ ಅಂತೇಳಿ ಬಂದು ನಿಂತ, ಇಲ್ರಿ ನಾನು ಮತ್ತೆ ಬ್ಯಾರೆ ಊರವ, ನನ್ನ ಒಬ್ರು ಕಟ್ಟಿ ಹಾಕಿದ್ರು, ಮತ್ತ ಈಗ ದನಕಾಯ ಹುಡುಗರು ಬಿಚ್ಚಾರ, ನಾಲ್ಕು ದಿನ ಆತು ಹೊಟ್ಟಿಗೆ ಊಟನದು ಬೆಟ್ಟಿಗಿಲ್ಲ, ಅದಕ್ಕ ಮತ್ತೆ ಒಂದ್ ಎರಡು ರೊಟ್ಟಿ ಕೊಡ್ತೀರ ಅಂತ ಹೇಳಿ ಒದ್ರಾ ಕುಂತಿದ್ನಿ. ಯಾರು ಇಲ್ಲ ಇಲ್ರಿ ಒಳಗ, ಇವ್ರ ಅಕ್ಕಾರ ಈಗ ಕೊಡ್ತೇನಂದ್ರ ಅದಕ್ ಒಳಗ್ ಬಂದಿದ್ಯಾ ಅಂತಂದ. ನನಗೆಲ್ಲ ಏನ್ ಗೊತ್ತಬೇ, ಹಂಗಾರ ಇದ್ರು ಇದ್ದಿತ್ ಬಿಡು ಅಂತಂದು ಹೌದನಯ್ಯಪ್ಪ ಅಂದು ಅಡಿಗೆ ಮನಿ ಕರ್ಕೊಂಡು ಹೋಗಿ ಹೊಟ್ಟಿ ತುಂಬಾ ಊಟ ಮಾಡಿಸಿ ಕಳ್ಸಿದ್ನಿ ಬೇ. ಹಾ, ಹೊಟ್ಟೆ ತುಂಬಾ ಊಟ ಮಾಡಿಸಿ ಕಳ್ಸಿದೆ? ಎತ್ತಿ ಹೆಂಗಿದ್ದಾವ ನೋಡಕ? ಅಯ್ಯೋ ಲಕ್ಷ್ಮವ್ವ, ಕೊಟ್ಟು ಬಸ್ತಾ ಇದ್ನ ಇವ, ನಾಲ್ಕು ದಿನ ಆಗಿತ್ತಂತ ಉಂಡು ಅಂತ ಕುತ್ಕೊಂಡು ಅವೇನು ಹಂಗ ನರ್ವಸನ ಆಗಿದ್ದಿಲ್ಲ, ಶಕ್ತಿನೂ ಕುಂದಿದ್ದಿಲ್ಲ ಬಿಡು, ಬರಬ್ಬರಿನ ಅದನ ಆಳು. ಹ್ಮ್, ಮತ್ತ ಬರಬ್ಬರಿ ಇದ್ದಲ್ಲೇ ಸುಮ್ಮವ್ವ ಅವನ ಮೇಲೆ ಮನಸ್ಸು ಮಾಡ್ಯಾಳ. ಎಲ್ಲಮ್ಮ ಉಂಡೆ ಇದ್ನನ ಏನ್ ಹೊಳ್ಳಿ ಹೋದ್ನ? ಉಂಡು ಒಂದಿಟ್ ಹೊತ್ತು ಕುಂತಾವ, ಅದು ಇದು ಸುದ್ದಿ ಹೇಳ್ಕೊಂತ ಅಡಿಕೆಲಿ ಕೊಟ್ಟೆ ಹಾಕೊಂಡು ಹೋದ ಹೊಳ್ಳಿ. ಮತ್ತೇನ ಹೊಳ್ಳಿ ಇತ್ತಾಗ ಏನ್ ಮನಿ ಕಡೆ ಬಂದಿಲ್ಲವ. ಅದ್ರ ಮೇಲೆ ಮತ್ತೊಮ್ಮೆ ಬಂದ, ಬಂದು ಉಣ್ಣೋದು ತಿನ್ನೋದು ಮಾಡ್ಲಿಲ್ಲ ಬಿಡು, ಒಟ್ಟ ಒಟ್ಟ ಹೊತ್ತು ನಿಂತ ಕುಂತು ಹೋದ. ಇನ್ನೇನು ನಮ್ಮ ಹಡುತ್ತಾಯೇ ಯವ್ವ, ನೀ ಹಡುತ್ತಾಯೇ ಯವ್ವ ಅಂದು ಜಗ್ಗ ಹಚ್ಕೊಂಡಿದ್ದ ನನ್ನ. ಎಲ್ಲಮ್ಮ, ಅವನ ಊರು ಯಾವ್ದಂತ ಹೇಳಿದ್ನನ? ಊರು ಅವಂದು ಹೇಳೇನ್ ಬೇ, ಅಡ್ರೆಸ್ನು ಹೇಳೇನ? ಅಲ್ಲ ಆತ ನನಗೇನಾಗಿತ್ತ ಅದ ಗುರ್ತಾಗ್ಲಿಲ್ಲ ರೇಣಿ. ಪಾರಕ, ನನಗ ತಿಳಿದ ಪ್ರಕಾರ ಅಂದ್ರ ಆ ಹಾಲು ಸುಮ್ಮವ್ ಕೊಡೋ ಹಾಲನ್ನ ನೀ ಕುಡ್ದಿ, ಸುಮ್ಮವ್ ಕೊಡೋ ಹಾಲು ನಾ ಕುಡ್ದನೆ? ಹೂನ ಪಾರಕ, ಸುಮಾಗ ಅದ್ರಾಗ ಏನ್ ಹಾಕಿ ಕೊಟ್ಟಿದ್ಲೋ ಏನೋ ಅವ್ರವ್ವ, ಆ ಹಾಲು ಆಕಿ ಕುಡ್ದಿಲ್ಲ. ಅದನ್ನ ನೀನು ಬರ ಹೊಕ್ಕಂಗ ಜೀವನದಾಗ ಎಂದರ ಹಾಲು ಕುಡ್ದಿಯೋ ಏನಿಲ್ಲೋ ಅಂತ ಹೇಳಿ ಎತ್ತಿ ಘಟ ಘಟ ಕುಡ್ದಿದಿ. ಅಲ್ಲ, ಅಪರಾತ್ರಿಯಾಗ ಒಂದ್ ಕಪ್ನ್ಯಾಗ ಹಾಲು ಇಟ್ಟಾರಂದ್ರ ಅವ್ನ ಹಂಗ ಎತ್ತಿ ಕುಡಿಯೋದು ಎಷ್ಟು ಧೈರ್ಯ ನಿಂದ. ಆ ರಾತ್ರಿ ಅದ್ರ ಬೇರೆ ಕರೆಂಟು ಇಲ್ಲ ಅಂತಿದಿ, ಅದ್ರಾಗ ಬಗಾನ ಹಲ್ಲಿ ಪಲ್ಲಿ ಬಿದ್ದಿದ್ರ ಅರೇ ರೇಣುದೊಕ್ಕ ಹಲ್ಲಿಗ ಪಲ್ಲಿಗ ಮತ್ತೆ ಹಾಲ್ನಾಗ ಬಿದ್ರ ಪಾರಂದೊಕ್ಕ ಎಲ್ಲಿ ಜೀವಂತ ಇರ್ತಿದ್ರು, ಸುಯಿ ಟಪಕ್ ಹಾಕಿದ್ರು. ಲೇ ಎಡಬಿಡಂಗಿ ಪಾತಿ, ಎದಕ್ಕೆ ಏನೇನಾರ ಹೇಳಿ ಎದುರಿಸ್ತೀನಿ, ಮುಚ್ಚು ಬಾಯಿ. ಪಾರಕ, ನನಗ ಅನಸ್ತೈತಿ ಆ ಹಾಲ್ನಾಗ ಏನ ಕುಡ್ಸಾಳಕಿ, ಏನಾರ ಆಕಿಗೆ ಮದ್ದು ಬರಂಗ ಔಷಧ ಹಾಕಿರ್ಬೇಕ. ರೇಣಕ, ನನಗನಸ್ತೈತಿ ಅದ್ರಾಗ ನಿದ್ದಿ ಗುಳಿಗೆ ಏನ್ರ ಹಾಕಿರ್ಬೇಕಾಕಿ. ಆತ್ ಮೀನಾಕ್ಷಿ, ಸುಮಾಗ್ ಯಾಕ ನಿದ್ದಿ ಗುಳಿಗೆ ಹಾಕಿ ಹಾಲ್ ಕುಡಿಸ್ತಿದ್ಲ ಅನ್ನೋದು ಏನು ತಿಳಿಲಾರದ್ ಕಗ್ಗಂಟಾಗೈತಿ. ಪಾರಿ, ಆದ್ರೂ ನಿಂದು ಪುಣ್ಯನ ಐತಿ ಬಿಡ್ಲೆ, ಏನ ಎರಡ್ ದಿನ ಮಕ್ಕೊಂಡು ಎದ್ದಿ ಬೇಷಾತ. ಬಗಾನ ಬ್ಯಾರೆ ಏನಾರ ಇಸಾಪಸ ಹಾಕಿದ್ಲಂದ್ರ ಪಾರ ಒಂದು ತಿಥಿ ಒಡಿ ಹಾಕಿದ್ವ ಇವತ್ತ ನೋಡು. ಇನ್ ನಮಗೆ ಹುಷಾರಿರ ಹಂಗ ಪುಕ್ಷಟಿ ಸಿಗ್ತತಂತ ಹೇಳಿ ಘಟ ಘಟ ಎತ್ತಿ ಕುಡುದಂದ್ರ ಏನೇನ್ ಕುಡಿರ್ತೈತೋ ಏನೋ, ಒಟ್ಟು ವಿಚಾರ ಮಾಡಿ ಕುಡಿಯೋದ ಕಲ್ಕೋ.
ಹ್ಞೂ ಬೇಲಮ್ಮ, ಇನ್ಮೇಲೆ ಯಾರ ಮನ್ಯಾಗೂ ಏನು ಕೊಡಂಗಿಲ್ವಾ, ಸುಳ್ಳ ಎದಕ್ ಬೇಕಾಗೈತಿ? ರೇಣವ, ಆ ಮಲ್ಲನ್ ಗೌಡಂದು ಊರಿನ ಹೆಸರು ಬಿಟ್ಟು ಬಂದ ಹಳ್ಳಿ. ಹೌದನ್ವೇ ಇಲ್ಲಮ್ಮ? ಹಂಗಾರ ಅಲ್ಲೇ ನಮ್ಮ ಕಾಕನ ಮಗಳನ್ನ ಕೊಟ್ಟೇವಿ. ಚಲೋ ತಡಿಬೇ ಇಲ್ಲಮ್ಮ. ಏನ ನಾನು ನನ್ನ ಗಂಡನ್ ಕರ್ಕೊಂಡು ಹೋಗಿ ಅವನ್ ಪತ್ತೆ ಹಚ್ಚಿ ಸಂಜೆ ಮಠ ಅಂದ್ರ ಅವನ ಮಲ್ಲನ್ ಗೌಡನ ಎಲ್ಲಿದ್ರು ಕರ್ಕೊಂಡು ಬರ್ತಾನಿ. ಯವ್ವ, ಅಷ್ಟು ಮಾಡಿಬಿಡುವ ರೇಣವ, ಏಳು ಜನ್ಮಕ್ಕ ಪುಣ್ಯ ಬರ್ತತ್ ನೋಡ್ ನಿನಗ. ಯಾಕ ಲಕ್ಷ್ಮಕ್ಕ ಹಂಗ್ಯಾಕಂತಿದಿ? ಏನ್ ಒಬ್ರಿಗೊಬ್ರು ಸಹಾಯ ಮಾಡೋದು ಇರದ, ಆದ್ರೂ ಏನ ಅನ್ವಾರೇಣವ, ನಮ್ ಲಕ್ಷ್ಮವ್ವ ಒಂದು ಹೆಣ್ಣು ಹಡದು ನಿನ್ ಹೆಸರು ಇಟ್ರು ನಿನ್ ಋಣ ತೀರ್ಸಕ್ಕಾಗೋದಿಲ್ಲ ನೋಡ್ಲಿ. ಖರೇನಾ ರೇಣಕ್ಕ? ಪೆನ್ನಿಗ್ ಬಿದ್ದಾರ ಇದ್ರ ಒಂದ್ ವೇಳೆ ಇಷ್ಟೆಲ್ಲ ಸಹಾಯ ಮಾಡ್ತಿದ್ರು ಏನಿಲ್ಲೋ ಗೊತ್ತಿಲ್ಲ, ಅವ್ರಕ್ಕಿಂತನೂ ಹೆಚ್ಚದಿವ ನನಗ. ಮನುಷ್ಯ ಆಗಿ ಹುಟ್ಟಿಂದ ಒಬ್ರಿಗೊಬ್ರಿಗೆ ಇಷ್ಟು ಸಹಾಯ ಮಾಡ್ಲಿಕ್ರ ಮತ್ತೇನು ಉಪಯೋಗ? ಏನು ಆಗಂಗಿಲ್ಲ. ನಾನು ಮಾತಾಡ್ಕೊಂತ ನಿಂದ್ರದ್ ಬೇಡ, ಹೋಗಿ ಅವ್ನ್ ಪತ್ತೆ ಹಚ್ಚಿ ಕರ್ಕೊಂಡ ಬರ್ತೇನೆ. ಆದ್ರ ನೀವೆಲ್ಲಾರು ಈ ಗುಟ್ಟು ಗುಟ್ಟ ಇರ್ಬೇಕ. ಏನ ಮತ್ತಕಿ ಕುದ್ರಿ ಬಾಲ ಕತ್ತಿ ಜುಟ್ಟದಾಳಲ್ಲ, ಆ ಮಲ್ಲನ ಗೌಡಗೆ ಏನಾರ ಮಾಡಿಗಿಡ್ಯಾಳ, ಅದಕ್ಕ ಒಟ್ಟ ಉಸುಲ್ ಬಿಡ್ಬೇಡ್ರಿ. ನೀವು ದಿನ ಹೆಂಗಿರ್ತೀರಿ ಸಹಜ ಹಂಗ ಇರ್ರಿ. ಎಲ್ಲಮ್ಮ ಬರ್ತೇನೆ ತಗೋಬೇ ನಾನು. ರೇಣವ ಚೀಟಿ ಕೊಡ್ತೇನೆ? ಬೇಡ ಇಲ್ಲಮ್ಮ, ಈ ಚೀಟಿ ತಗೊಂಡೋಕ್ಕನಿ. ಅವ ಬರ್ದಿದ್ದ ಇಲ್ಲ ಅಂತ ಹೇಳಿ ಅದನ್ನ ಮೊದ್ಲು ತಿಳ್ಕೊಂಡು ಇಲ್ಲಿರೋಂತ ಎಲ್ಲಾ ವಾತಾವರಣದ ಬಗ್ಗೆ ಅವ್ನ್ ತಿಳಿಸಿ ಹೇಳ್ತಾನಿ. ಅಷ್ಟು ಮಾಡ್ರಿ ಅಕ್ಕ, ಒಟ್ಟು ತಿಳಿಸಿ ಹೇಳಿದ್ರ ಬರ್ತಾನವ. ಬಂದು ಸುಮಾರು ಮದುವೆ ಮಾಡ್ಕೊಂಡಂದ್ರ ಅರ್ಧ ಟೆನ್ಷನ್ ಹೋಗತ್ ನೋಡು. ಅರ್ಧ ಅಲ್ಲ ನೋಡ್ರಿ, ಮತ್ತ ಪೂರ್ತಿ ಟೆನ್ಷನ್ಗ ಖತಮ್ ಆಗ್ತೈತಿ. ಲಕ್ಷ್ಮಕ್ಕ ಎಲ್ಲಮ್ಮ ಬರ್ತೇನೆ ತಗೋ ನಾನು. ಹ್ಞೂ ಆತ್ ತಗೋರ್ವ, ಹೋಬಾ ಹುಷಾರಿಂದ ಹೋಬಾ ರೇಣವ. ಹಾ ಹೋಗ್ ಬರ್ತೇನೆ. ಲಕ್ಷ್ಮಕ್ಕ ನಂದು ಒಟ್ಟು ಹರೆ ಐತಿ ಮನ್ಯಾಗ, ಏನ ಮುಗುಸಿ ಮತ್ತ ಸಂಜೆ ಮುಂದೆ ಬರ್ತಾನಂತ. ಹ್ಞೂ ಆತ್ ತಗೋ ಮೀನಾಕ್ಷಿ. ಲಕ್ಷ್ಮೀದಕ್ಕ ನಮ್ದಕ್ಕ ಬಿ ಭಾಳ ಖುಷಿ ಆತ್ ನೋಡ್ರಿ. ಮತ್ತ ಅದಕ್ಕ ಮನಿಗೆ ಹೋಗಿ ಸ್ವಲ್ಪ ಅಡ್ಗೆ ಮಾಡಿಟ್ಟು ಬರ್ತೇನೆ ಮಕ್ಕಳಿಗೆ. ವಾ ಪಾಪ ಹೊತ್ತಾತ್ ನಿಮಗ. ಹ್ಞೂ ಆತ್ ತಗೋ, ಹೋಗಿ ಒಟ್ಟು ಹುಂಟುಟ್ಲೆ ಅಡ್ಗೆ ಮಾಡಿಟ್ಟು ಬಾ. ಲಕ್ಷ್ಮಕ್ಕ ನಾನು ಮನೆ ಬಿಟ್ಟು ಮೂರ್ ದಿನ ಆತ. ಮನಿ ಅಂತಲೇ ಏನೇನೈತೆ ಏನ ವ್ಯವಸ್ಥೆ ನೋಡಿ, ನನ್ನ ಗಂಡನೂ ಐತೆ ಏನಿಲ್ಲ ಒಟ್ಟು ನೋಡ್ಕೊಂಡು ಬರ್ತಾನಿ. ಆ ಹಿಂದಾಗಡ್ಸಿ ಪರಕ ಆತ್ ತಗೋ ಹೋಗ. ಏನ ಊಟಕ್ಕ ಇಲ್ಲೇ ಬಾ. ಪಾಪ ಏನ್ ಮಾಡ್ಕೊಂತಿದಿ ಈಗರ ಒಟ್ಟು ಹುಷಾರಾಗಿದಿ. ಭಾರಿ ಚಲೋ ಆತ್ವಾ ಯವ್ವ, ನನಗರ ಹೊಟ್ಟೆ ಬ್ಯಾನೆ ಹತ್ತಿತ್ ನೋಡು. ಗೌಡ್ರ ಮದ್ವಿನೂ ಕ್ಯಾನ್ಸಲ್ ಆಗಂಗೈತಿ, ಇನ್ನ ಆತ್ ಬಿಡು. ಇವ್ರ ಮನ್ಯಾಗ ಒಂದ್ ಎಂಟತ್ತು ದಿನ ಊಟ ಹೊಕ್ಕತಿ ಅಂತ ವಿಚಾರ ಮುಟ್ಕೊಂಡಿದ್ದೆ ನಾನು. ಮತ್ತಿದೇನ ಯವ್ವ ಮದ್ವೆ ನಿಂತ್ರ ಇನ್ನ ನಮ್ಮ ಮನ್ಯಾಗ ನಾವ ಅಡಿಗೆ ಮಾಡಿ ಉಣ್ಣೋದಕ್ಕತ್ ಅಂತ ಹೇಳಿ ಬಲು ಚಿಂತೆಗಿತ್ತ. ಲಕ್ಷ್ಮಕ್ಕನು ಬಾರಿ ಒಳ್ಳೆಕಿನದಾಳ, ಊಟಕ್ ಬಾ ಅಂತ ಕರ್ದಾಳ. ಬಡ ಬಡ ಊಟ ಮನಿ ಒಗಾತಿ ಮಾಡಿ ಬಂದ ಬಿಡ್ತಾನೆ ಉಣ್ಣಾಕ. ಬರ್ತಾನ ತಗೋ ಲಕ್ಷ್ಮಕ್ಕ. ಏನಾರ ಯಾಕಾಗ್ಲಿ ಪಾರಕ್ಕ ಪಾಪ ಹುಷಾರಾದ್ಲ. ಪಾರಕ್ಕ ಪಾಪ ಯಾಕ? ಆ ಪಾಪ ನಂಗ ಕಪ್ಪನಾಗಿದ್ದಿದ್ದು ಹಾಲು ಕುಡುದು ತನ್ಲಿಂದ ತಾ ಮಾಡ್ಕೊಂಡಾಳ. ಗೆತ್ತಿ ಪಾರಕ್ಕ ಬರ ಮುಂದ ಕದಾ ತೆಗ್ದಿತ್ತಂದ್ರ ಸುಮಾನ ಏನ ತೆಗ್ದಿರ್ಬೇಕ್ ಕದಾ. ಮಲ್ಲನಗೌಡ ಏನು ಬಂದ್ ಹೋಗ್ಯಾನೋ ಏನ ಬರವಿದ್ನೋ? ಹೂನ ಲಕ್ಷ್ಮವ್ವ, ಏನ ಗದ್ಲಾಗೈತಿ ಇವತ್ತ. ಏನ ನೆನಪಾರಿ ಕದಾ ಹಾಕದು ಮರ್ತಾರವ್ರು. ಏನಾಗೈತೆ ಏನ ದೇವ್ರ ಬಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ.
ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.